HumanRights ಹೆಸರಲ್ಲಿ ವೈದ್ಯರಿಗೆ ಬ್ಲಾಕ್ಮೇಲ್ ಮಾಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ Bengaluru ಇನ ಆಡುಗೋಡಿ ಪೊಲೀಸರು ನಾಲ್ಕು ಜನರನ್ನ ಬಂಧಿಸಿದ್ದಾರೆ. ಮಂಜುನಾಥ್ ರೆಡ್ಡಿ, ರಾಜು ಅಂಜನಮೂರ್ತಿ ಹಾಗೆ ಉಮೇಶ್ ಅವರನ್ನ ಈಗ ಪೊಲೀಸರು ಸೆರೆ ಹಿಡಿದಿದ್ದಾರೆ. ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿ ಎಂಬುವರಿಗೆ ಬ್ಲಾಕ್ಮೇಲ್ ಮಾಡಿದ ಆರೋಪ ಇವರ ಮೇಲಿದೆ. ಲಕ್ಕಸಂದ್ರದಲ್ಲಿರುವ ದೀಪ್ತಿ ನರ್ಸಿಂಗ್ ಹೋಮ್ ಮಾಲೀಕ ಗರ್ಭಿಣಿಯರಿಗೆ ಅಬಾರ್ಷನ್ ಮಾಡ್ತಾ ಇದ್ದೀರಿ ಅಂತ ಆರೋಪ ಮಾಡಿದ್ದಾರೆ. ಹತ್ತು ಲಕ್ಷ ಹಣ ನೀಡುವಂತೆ ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿಗೆ ಒತ್ತಾಯ ಮಾಡಿದ್ದಾರೆ. ಹಣ ನೀಡದೇ ಇದ್ರೆ ಕೇಸ್ ಹಾಕೋದಾಗಿ ರೌಡಿಗಳಿಂದ ಬೆದರಿಕೆ ಕೂಡ ಹಾಕಿಸಿದ್ದಾರೆ. ಡಾಕ್ಟರ್ ಶ್ರೀನಿವಾಸ್ ಬಳಿ ಎರಡೂವರೆ ಲಕ್ಷ ಹಣವನ್ನ ಆರೋಪಿಗಳು ಸುಲಿಗೆ ಮಾಡಿದ್ದಾರೆ. ಡಾಕ್ಟರ್ ಶ್ರೀನಿವಾಸರಿಂದ ಈಗ AdugodiPolice ಠಾಣೆಗೆ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಈಗ ಆರೋಪಿಗಳನ್ನ ಬಂಧಿಸಲಾಗಿದೆ. HumanRights ಹೆಸರಲ್ಲಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಆರೋಪದ ಅಡಿಯಲ್ಲಿ ಈಗ ನಾಲ್ಕು ಜನರನ್ನ ಬಂಧಿಸಿರೋದು. ಅದು ಕೂಡ ಆಸ್ಪತ್ರೆಯ ವೈದ್ಯರಿಗೆ ಈ ರೀತಿಯ ಒಂದು ಧಮಕಿ ಹಾಕ್ತಾ ಇದ್ರು. ಹಣ ಕೊಟ್ರೆ ನಿಮ್ಮ ಮೇಲೆ ಯಾವುದೇ ಆರೋಪ ಮಾಡೋದಿಲ್ಲ, ಹಣ ಕೊಡದೇ ಇದ್ರೆ ಅಬಾರ್ಷನ್ ಮಾಡಿಸಿರುವ ಕೇಸ್ ನಡಿಯಲ್ಲಿ ನಿಮ್ಮನ್ನ ಜೈಲಿಗೆ ಕಳಿಸ್ತೀವಿ ಅನ್ನುವಂತಹ ಬೆದರಿಕೆಯನ್ನ ಹಾಕ್ತಾ ಇದ್ರು. ಈ ಸಂಬಂಧ ವೈದ್ಯರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಪೊಲೀಸರು ಕಾರ್ಯಾಚರಣೆಗಿಳಿದು ಬ್ಲಾಕ್ ಮೇಲ್ ಮಾಡಿದ ಆರೋಪಿಗಳನ್ನ ಬಂಧಿಸಿದ್ದಾರೆ. Bengaluru ಇನ ಆಡುಗೋಡಿ ಪೊಲೀಸರು ನಾಲ್ಕು ಜನರನ್ನ ಬಂಧಿಸಿದ್ದಾರೆ. HumanRights ಹೆಸರಲ್ಲಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಮಂಜುನಾಥ್ ರೆಡ್ಡಿ, ರಾಜು ಅಂಜನಮೂರ್ತಿ ಹಾಗೆ ಇನ್ನೊಬ್ಬರನ್ನ ಬಂಧಿಸಿದ್ದಾರೆ. ಇವರು ವೈದ್ಯರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಯಾವ ರೀತಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಇವರು ಮತ್ತೆ ಯಾವ ರೀತಿ ಇವ್ರು ಸಿಕ್ಬಿದ್ರು?
ಸುಕನ್ಯಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ HumanRights ಹೆಸರಲ್ಲಿ ವಂಚನೆ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಆಡುಗೋಡಿ ಪೊಲೀಸರು ಈಗಾಗಲೇ ಏನು ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಿರುವಂತದ್ದು, ಇನ್ನೊಬ್ಬ ಅದ್ರ ಇನ್ನೊಬ್ಬ ಆರೋಪಿಗೋಸ್ಕರ ಹುಡುಕಾಟ ನಡೆಸಿದ್ರು. ಅದರಲ್ಲಿ ಮುಖ್ಯವಾಗಿ ಅಂದ್ರೆ HumanRights ನಾನು ಜನರಲ್ ಸೆಕ್ರೆಟರಿ ಅಂತ ಹೇಳಿ ಸ್ಟೇಟ್ ಜನರಲ್ ಸೆಕ್ರೆಟರಿ ಹೇಳ್ಕೊಂತಾ ಇದ್ದಂತ ಮಂಜುನಾಥ ರೆಡ್ಡಿ ಏನಿದ್ದಾನೆ, ಮಂಜುನಾಥ ರೆಡ್ಡಿ ಮತ್ತೆ ಅವನ ಸ್ನೇಹಿತರಾದಂತ ರಾಜು, ಅಂಜನ್ ಮೂರ್ತಿ ಮತ್ತೆ ಉಮೇಶ್ ಅನ್ನೋರು ಈಗಾಗಲೇ ಪೊಲೀಸರು ಬಂದು ಜೈಲಿಗೆ ಹಟ್ಟಿರೋದು. ಇನ್ನೊಬ್ಬ ಅಲ್ಲಿ ಅದ್ರಲ್ಲಿ ಇನ್ನೊಬ್ಬ ಭಾಗಿಯಾಗಿರುವಂತ ನವೀನ್ ಏನೇನು ಎಸ್ಕೇಪ್ ಆಗಿದ್ದಾನೆ, ಅವನು ಸಹ ಒಂದು ಈಗಾಗಲೇ ಪೊಲೀಸರು ಹುಡುಕಾಟ ನಡೆಸ್ತಾರೆ ಅಂತ ಈ ಪ್ರಕರಣದ ಹಿನ್ನೆಲೆ ನೋಡ್ತಾ ಇದ್ರೆ ಮತ್ತೆ ಇವ್ರು ಯಾವ ರೀತಿ ವಂಚನೆ ಮಾಡ್ತಾ ಇದ್ರು ನೋಡ್ತಾ ಇದ್ರೆ, ಏನೇ HumanRights ಹೆಸರಲ್ಲಿ ಈ ನಾಲ್ಕು ಜನ ಏನಿದ್ದಾರೆ ಇವರೆಲ್ಲ ಸೇರ್ಕೊಂಡು ಏನು ಕಳೆದ ಮಾರ್ಚ್ ಹದಿನೇಳರಂದು ಏನು Bengaluru ಇನ ಒಂದು Deepti clinic, Deepti nursing home ಇರುತ್ತೆ, ಅಲ್ಲಿ ಬರ್ತಾರೆ. ಅಲ್ಲಿ ಬಂದ ನಂತರದಲ್ಲಿ ಡಾಕ್ಟರ್ ಮಾತಾಡ್ತಾರೆ, ಡಾಕ್ಟರ್ ಚೆನ್ನಾಗಿ ಮಾತಾಡ್ಕೊಂಡು ಇಂಥ ಒಂದು ಜನ ಕಾಲ್ ಮಾಡ್ತಾರೆ, ನಿಮ್ಮ ಒಂದು ಹಾಸ್ಪಿಟಲ್ ಅಲ್ಲಿ ನಾವು ಅಬಾರ್ಷನ್ ಮಾಡ್ತಾ ಇದೀರಾ ಅನ್ನೋ ಒಂದು ದೂರು ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು HumanRights ಅವರು ಕೇಸ್ ದಾಖಲಿಸ್ಕೊಳ್ತೀವಿ ಅಂತ ಹಿಂಗೆ ಬಂದು ಹೇಳ್ತಾರೆ. ನಂತರದಲ್ಲಿ ಅವರಿಲ್ಲ, ನಮ್ಮಲ್ಲಿ ಯಾವುದೇ ರೀತಿಯ ಆ ಥರ ಏನು ನಡೀತಾ ಇಲ್ಲ, ನಾವು ಪ್ರಾಮಾಣಿಕರಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಅವ್ರು ಸಹ ಒಪ್ಪಲ್ಲ. ನಂತರದಲ್ಲಿ ಕೆಲ ಈ ಮಂಜುನಾಥ್ ರೆಡ್ಡಿ ಸಹಚರ ಇದ್ರೆ ಈ ನವೀನ್ ಮತ್ತೆ ಉಮೇಶ್ ಅವರೆಲ್ಲ ಬಳಸ್ಕೊಂಡು ಅವರಿಗೆ ಒಂದು ಬೇಡಿಕೆ ಇಡ್ತಾರೆ, ನೀವು ಹತ್ತು ಲಕ್ಷ ಕೊಟ್ರೆ ನಿಮ್ಮನ್ನ ಯಾವುದೇ ರೀತಿಯಾದ ನಿಮ್ಮ ಮೇಲೆ ಕೇಸ್ ದಾಖಲಿಸಲ್ಲ, ನಿಮಗೆ ಯಾವುದೇ ರೀತಿಯ ಮಾಧ್ಯಮಗಳು ನಿಮ್ ಸುದ್ದಿನ ಕೊಡಲ್ಲ ಅಂತ ಹೇಳಿ ಒಂದು ಬೆದರಿಸ್ತಾರೆ. ನಂತರದಲ್ಲಿ ಅವರು ನಮ್ ನಮ್ಮ ಕಡೆಯಿಂದ ಯಾವುದೇ ರೀತಿ ತಪ್ಪಾಗಿಲ್ಲ ಅಂತ ಹೇಳಿದ್ರು ಕೇಳಲ್ಲ. ನಂತರದಲ್ಲಿ ಕೆಲ ರೌಡಿಗಳನ್ನ ಬಿಟ್ಟು ಅವ್ರ ಜೊತೆ ಏನು ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿ ಎಂದರೆ ದೀಪ್ತಿ ಕ್ಲಿನಿಕ್ ನ ಮಾಲೀಕರು ಮತ್ತೆ ಡಾಕ್ಟರ್ ಎಂದ ಅವರಿಗೆ ಒಂದು ಬೆದರಿಕೆ ಹಾಕ್ತಾರೆ. ನಂತರದಲ್ಲಿ ಅವರು ಯಾಕೆ ಬೇಕಪ್ಪ ನಮ್ಗೆ, ನಮ್ದು ಯಾವುದೇ ರೀತಿಯ ತಪ್ಪಿಲ್ಲ ಅಂದ್ರೆ ಈ ತರ ನಡೀತಾ ಇದ್ದಿಲ್ಲ ಅಂತ ಹೇಳಿ ನಂತರದಲ್ಲಿ ಅವ್ರು ಎಷ್ಟು ಬೇಡಿಕೆ ಎರಡು ಹತ್ತು ಲಕ್ಷದಿಂದ ಐದು ಲಕ್ಷಕ್ಕೆ ಬರ್ತಾರೆ. ಐದು ಲಕ್ಷದಿಂದ ಕೊನೆ ಪಕ್ಷದ ಎರಡು ಲಕ್ಷ ಕೊಡ್ಲೇಬೇಕು ಅಂತ ಹೇಳಿ ರೌಡಿಗಳನ್ನ ಬೆದರಿಕೆ ಹಾಕ್ತಾರೆ. ನಂತರದಲ್ಲಿ ಅವ್ರ ಎದುರಿ ಏನು ಯಾ ಯಾಕೆ ನೀವೆಲ್ಲ ತೊಂದರೆ ಅನ್ನೋ ಉದ್ದೇಶದಿಂದ ಯಾವುದೇ ರೀತಿ ಅವರ ದೀಪ್ತಿ ಕ್ಲಿನಿಕ್ ಅವ್ರು ತಪ್ಪಿಲ್ಲದಿದ್ರು ಎರಡೂವರೆ ಲಕ್ಷ ಕಿತ್ಕೊಂಡಿರ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಅವ್ರನ್ನ ಕಳೆದ ಒಂದು ವಾರ ಹಿಂದೆ ಸತತವಾಗಿ ಒಂದು ವಿಚಾರಣೆ ನಡೆಸಿ ಈಗಾಗಲೇ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿರುವಂತ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸಹ ಒಂದು ಪ್ರಕರಣ ದಾಖಲಿಸ್ಕೊಂಡು ಇನ್ನೊಬ್ಬ ಆರೋಪಿಯನ್ನು ಅಪ್ಸ್ಕೊಂಡಾಗಿದ್ದಾನೆ. ಅವನಲ್ಲಿ ಹುಡುಕಾಟ ನಡೆಸಿದ್ರು. ಮತ್ತೆ ಈ ಇದೇ ರೀತಿ ಪ್ರಕರಣಗಳು ಸುಕನ್ಯಾ ಹೆಚ್ಚುತ್ತಾನೆ HumanRights ಹೆಸರಲ್ಲಿ ಕಳೆದ ಎರಡು ದಿನಗಳ ಹಿಂದೆ ನಕಲಿ ಪತ್ರಕರ್ತರಿಗೆ ಒಂದು ಗೂಸನ್ನು ಅದೇ ರೀತಿಯಾಗಿ ಈಗ ಪೊಲೀಸರು ಎಚ್ಚೆತ್ತುಕೊಂಡು ಇವರ ಹಿಂದೆ ಯಾರು ಈ ಮಂಜುನಾಥ್ ರೆಡ್ಡಿ ಮತ್ತೆ HumanRights ಹೆಸರಲ್ಲಿ ಬಳಸ್ಕೊಂಡು ಯಾರು ಈ ತರ ವಂಚನೆ ಮಾಡ್ತಾ ಇದಾರೆ ಅವರ ಒಂದು ಪ್ರಕರಣಕ್ಕೆ ಅವ್ರನ್ನ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಇನ್ಯಾರು ಹಿಂದೆ ಇದಾರ ಅಂತ ಹೇಳಿ ಈಗಾಗಲೇ ಪೊಲೀಸರು ಮತ್ತಷ್ಟು ತನಿಖೆಯನ್ನು ಮುಂದುವರಿಸಿರುವಂತ ಸುಕನ್ಯಾ.
ಓಕೆ, ಧನ್ಯವಾದ ಸುನಿಲ್.